ನಾನು ಸೌಮ್ಯ ಸತೀಶ್. ತಿಪಟೂರು ತಾಲೂಕಿನ ಮೊದಲನೆಯ ಮೇವು ಬ್ಯಾಂಕ್ ಪ್ರಾರಂಭ. ತಿಪಟೂರು ತಾಲೂಕು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಬರಪೀಡಿತ ತಾಲೂಕು ಎಂದು ಘೋಷಣೆ ಮಾಡಿದ್ದು, ಅದರ ಅನ್ವಯ ಜಾನುವಾರುಗಳಿಗೆ ಸಂರಕ್ಷಣೆ ಮಾಡುವ ಸಲುವಾಗಿ ತಿಪಟೂರು ತಾಲೂಕಿನ ಕಸಾಬಾ ಹೋಬಳಿಯ ಕಲ್ಲೇಗೌಡನಪಾಳ್ಯ ಗ್ರಾಮದ ಸಮುದಾಯ ಭವನದಲ್ಲಿ ಇಂದಿನಿಂದ ಮೇವು ಬ್ಯಾಂಕ್ ಪ್ರಾರಂಭವಾಗಿದೆ.
ಶಾಮಿಯಾನ
ಶಾಮಿಯಾನ ಇಲ್ಲಿ ಇದೆ.
ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಹಶೀಲ್ದಾರರು ಮಾಧ್ಯಮಕ್ಕೆ ತಿಳಿಸಿದ್ದಾರೆ.
ಮತ್ತೆ ಇವತ್ತು ಇನಾಗ್ರೇಷನ್ ಇತ್ತಲ್ಲ ಅಂತ ಅಲ್ಲಿಗೆ ಹಾಕಿದ್ವಿ. ಯಾಕಂದ್ರೆ ಡಸ್ಟ್ ಆಗುತ್ತೆ.
ಸ್ವಲ್ಪ ಡಸ್ಟ್
ಡಸ್ಟ್ ಬರುತ್ತೆ.
ಹಾಕಿ ಸ್ವಲ್ಪ ಅದೆಲ್ಲ ಸಿಸ್ಟಮ್ಯಾಟಿಕ್ ಆಗಿ.
ಆಯ್ತು,
ಓಕೆ, thank
ಮಾತನಾಡ್ಬೇಕು ಅಂತ ಕೇಳ್ಕೊಳ್ಳಿ. ಆ, ಈ ದಿನ ನಮ್ಮ ತಿಪಟೂರು ತಾಲೂಕನ್ನ ಸರ್ಕಾರ ಬರಪೀಡಿತ ಪ್ರದೇಶ ಅಂತ ಹೇಳಿ ಡಿಕ್ಲೇರ್ ಆಗಿದೆ. ಆದ ಕಾರಣ ಮೇವಿನ ಒಂದು ಜಾನುವಾರುಗಳನ್ನ ಜೀವನ ಸ- ಸಂರಕ್ಷಣೆ ಮಾಡುವ ಉದ್ದೇಶದಿಂದ ತಾಲೂಕು ಆಡಳಿತದಿಂದ ನಾವು ಕಲೆಗೌಡನಪಾಳ್ಯದಲ್ಲಿ ಈ ದಿನ ನಾವು ಒಂದು ಮೇವು ನಿಧಿ ಅಥವಾ ಫಾಡರ್ ಬ್ಯಾಂಕ್ ಅನ್ನ ಓಪನ್ ಮಾಡ್ತಾ ಇದೀವಿ. ಇದನ್ನ ಮೇವು ನಿಧಿ ಯಾವ ರೀತಿ ಅಂತಂದ್ರೆ, ಯಾರು ರೈತರಿಗೆ ಮೇವು ಇಲ್ವೋ, ಮತ್ತೆ ಯಾರು ಅವರಲ್ಲಿ ತೋಟ ಅಥವಾ ನೀರಾವರಿ ಇಲ್ಲದೆ ಇರ್ತಕ್ಕಂಥ ರೈತರಿಗೆ ಹಾಗೂ ಮೇವಿದ್ದು ಜಮೀನು ಇಲ್ಲದೆ ಇರ್ತಕ್ಕಂಥವರಿಗೆ ಮೊದಲ ಆದ್ಯತೆ ಕೊಟ್ಟು ಕ- ಏನು ಮೇವಿನ ಕಾರ್ಡನ್ನ ನಮ್ಮ ಪಶುವೈದ್ಯ ಸಂಸ್ಥೆಗಳು, ಪಶು ಆಸ್ಪತ್ರೆಗಳು ಏನೇನಿದೆ ಅವರು ವಿತರಣೆ ಮಾಡ್ತಾರೆ. ಆ ಕಾರ್ಡನ್ನ ನಾವು ತಗೊಂಡ್ ಬಂದು, ನೀವು ರೈತರು ತಗೊಂಡ್ ಬಂದು ಇಲ್ಲಿ ನಮಗೆ ಕಾರ್ಡನ್ನ ಕೊಟ್ರೆ ನಾವು ಈ ಕಾರ್ಡನ್ನ ಎಂಟ್ರಿ ಮಾಡಿಕೊಂಡು ನಿಮಗೆ ಒಂದು ರಾಸಿಗೆ ಒಂದು ದಿನಕ್ಕೆ ಆರು ಕೆ ಜಿ ಅಂತೆ ಒಂದು ವಾರಕ್ಕೆ ನಲವತ್ತೆರಡು ಕೆ ಜಿಯನ್ನು ವಿತರಣೆ ಮಾಡಲಾಗುತ್ತೆ. ಸೊ ನೀವು ಒಂದು ಕೆ ಜಿಗೆ ಎರಡು ರೂಪಾಯಿ ಹಂಗೆ ಸರ್ಕಾರದ ಸಬ್ಸಿಡೈಸ್ಡ್ ರೇಟ್ ಏನಿದೆ ಎರಡು ರೂಪಾಯಿ, ಅದನ್ನ ನೀವು ಇಲ್ಲಿ ಪೇ ಮಾಡಬೇಕಾಗುತ್ತೆ. ಪೇ ಮಾಡಿದ ನಂತರ ನಿಮಗೆ ಅಲ್ಲಿ ಪೇಮೆಂಟ್ ಆಗುತ್ತೆ. ಪೇಮೆಂಟ್ ಮಾಡಿಬಿಟ್ಟು ನಿಮಗೆ ಮೇವನ್ನ ವಿತರಣೆ ಮಾಡೋದು. ಟ್ರಾನ್ಸ್ಪೋರ್ಟೇಷನ್ ಮತ್ತೊಂದು ನೀವೇ ರೈತರೇನೆ ಅದನ್ನ ಭರಿಸ್ಕೋಬೇಕು. ಅದು ಇಲಾಖೆಯಿಂದ ಆಗಲಿ ಅಥವಾ ಸರ್ಕಾರದಿಂದ ಏನು ಕೊಡೋಕ್ಕಾಗಲ್ಲ. ಸೊ ಇದನ್ನು ನಿಮ್ಮ ಏನು ನಮ್ಮ ತಿಪಟೂರಿನ ತಾಲೂಕಿನಾದ್ಯಂತ ಎಲ್ಲಾ ಹೋಬಳಿಗೂ ಸೇರಿ ಇಲ್ಲಿ ನಾವು ಮಾಡಿದೀವಿ. ಯಾಕೆ ಇಲ್ಲೇ ಮಾಡಿದೀವಿ ಅಂತಂದ್ರೆ ಕೆಲವ್ರು ಕೇಳ್ತಾ ಇದ್ರು ಯಾಕೆ ಇಲ್ಲೇ ಇಲ್ಲಿ ಮಾಡಿದಾರೆ ಅಂತ. ಮೈನ್ ಏನಂತಂದ್ರೆ ಮೂರು ಹೋಬಳಿಗೆ ಇದು ನಾಲ್ಕು ಹೋಬಳಿಗೆ ಸೆಂಟರ್ ಪಾಯಿಂಟ್ ಆಗಿದೆ. ಮತ್ತೆ ರೋಡ್ ಕನೆಕ್ಟಿವಿಟಿ ಚೆನ್ನಾಗಿದೆ. ಮತ್ತೆ ಸ್ಟೋರೇಜ್ ಮಾಡ್ಲಿಕ್ಕೆ ನಮ್ಗೆ ಈ ರೀತಿ ಒಂದು ಬಿಲ್ಡಿಂಗ್ ಎಲ್ಲೂ ನಮಗೆ ಸಿಗ್ಲಿಲ್ಲ. ಆಮೇಲೆ ಜಾಗ ಇಲ್ಲಿ ವಿಶಾಲವಾಗಿದೆ. ಯಾವುದೇ ಈಗ ರೈತರು ಬರ್ಬೋದು, ಟ್ರ್ಯಾಕ್ಟರ್ಗಳು ತಗೊ ಬರ್ಬೋದು ಅಥವಾ ಬೇರೆ ವೆಹಿಕಲ್ ತಗೊಂಬಂದ್ರೆ ಮತ್ತೆ ಅನ್ಲೋಡಿಂಗಿಗೆ ಮತ್ತೆ ಲೋಡಿಂಗಿಗೆ ನಮಗೆ ತುಂಬಾ ಕನ್ವೀನಿಯಂಟ್ ಆಗಿರೋ ಜಾಗ. ಆದ್ರಿಂದ ನಾವು ಈ ಒಂದು ಜಾಗವನ್ನ ಐಡೆಂಟಿಫೈ ಮಾಡಿ ಇಲ್ಲಿ ಒಂದು ಏನ್ ನಮ್ಮ ಆ, ಉಪ ವಿಭಾಗಾಧಿಕಾರಿಗಳ ಅಧ್ಯಕ್ಷತೆ ಟಾಸ್ಕ್ ಫೋರ್ಸ್ ಮೀಟಿಂಗ್ ಅಲ್ಲಿ ತೀರ್ಮಾನ ಆದಂತೆ ನಾವು ಈ ಒಂದು ಮ- ಮೇವು ವಿತರಣಾ ಕಾರ್ಯಕ್ರಮವನ್ನು ಇವತ್ತಿಂದ ಆರಂಭ ಮಾಡ್ತಾ ಇದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಉಪ ವಿಭಾಗಾಧಿಕಾರಿಗಳಾದಂಥ ಶ್ರೀಮತಿ ಸಪ್ತಶ್ರೀ ಮೇಡಮ್ ಅವರು ಬಂದು ಆಗ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಬಯಸಿ ತಹಶೀಲ್ದಾರ್ ಹಾಗೂ ತ- ದಂಡಾಧಿಕಾರಿಗಳಾದಂಥ ಪವನ್ ಕುಮಾರ್ ಸರ್ ಅದು ಕೂಡ ಬಂದ್ ಬಂದಿದ್ದಾರೆ. ಅವ್ರಿಗೂ ಸಹ ನಾನು ಈ ಒಂದು ಕಾರ್ಯಕ್ರಮ ಸ್ವಾಗತವನ್ನು ಬಯಸ್ತೇನೆ. ಮತ್ತೆ ನಮ್ಮ ಯುವ ಸರ್ ಸಹ, ನಮ್ಮ ತಾಲೂಕಿನ ಯುವ ಸರ್ ಅವರು ಬ- ಆಗಮಿಸಿದ್ದಾರೆ. ಅವ್ರಿಗೂ ನಾನು ಸ್ವಾಗತವನ್ನು ಬಯಸಿ, ಗ್ರೇಡ್ ಟು ತಹಸೀಲ್ದಾರ್ ಆದಂಥ ತ- ಜಗನ್ನಾಥ್ ಅವರು ಬಂದಿದ್ದಾರೆ. ಅವರು ಮತ್ತು ನಮ್ಮ ಪಶುಪಾಲನಾ ಇಲಾಖೆ ಮತ್ತು ಕಂದಾಯ ಇಲಾಖೆ ಮತ್ತು ಆರ್ ಡಿ ಪಿ ಆರ್ ಇಲಾಖೆಯಿಂದ ಎಲ್ಲ ಸಿಬ್ಬಂದಿ ಅಧಿಕಾರಿಗಳು ಬಂದಿದ್ದಾರೆ. ಅವರೆಲ್ಲರಿಗೂ ಒಂದು ಸ್ವಾಗತವನ್ನು ಬಯಸಿ ಈ ಒಂದು ವಿತರಣಾ ಕಾರ್ಯಕ್ರಮವನ್ನು ಮೇಡಮ್ ಅವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಒಬ್ರು ರೈತರು ದಯವಿಟ್ಟು ಯಾರಾದ್ರೂ ಒಬ್ರು ಮುಗಿದ ಮೇಲೆ ಬರಬೇಕು.
ನೆಕ್ಸ್ಟ್ ಸೈಕಲ್ ಮಧ್ಯೆ ಬಂದರೆ ಕೊಡೋದು.
ಈ ಮಾಹಿತಿ ಅವರಿಗೆ ಹೋಗ್ಬಿಟ್ರೆ
ಕೊಟ್ಟಿಲ್ಲ ಸರ್. ಪ್ಲಸ್ ಅದು ನಂಬರ್ ಆಫ್ ಅನಿಮಲ್ಸ್ ಎಷ್ಟಿದೆ, ಟ್ಯಾಗ್ ನಂಬರು, ಸಹಿ ಹಾಕ್ಬಿಟ್ಟು ಇಲ್ಲಿಗೆ ಯಾವ ಡೇಟಿಗೆ ಬರಬೇಕು ಅಂತ ಸಹ ಡೇಟ್ ಎಂಟ್ರಿ ಮಾಡಿರ್ತಾರೆ ಮೇಡಮ್. ಎಂಟನೇ ತಾರೀಕು, ಒಂಬತ್ತು ಅಥವಾ ಯಾವ ಡೇಟ್, ಇದೇ ಡೇಟಿಗೆ ಅವ್ರು ಇಲ್ಲಿ ಬರ್ತಾರೆ. ಇಲ್ಲಿ ಬಂದು ಇಲ್ಲಿ ಎಂಟ್ರಿ ಆಗುತ್ತೆ.
ಹ್ಮ್ ಇವತ್ತು ಅವರು ಬಂದಿಲ್ಲ.
ಟೋಟಲ್ ಕ್ವಾಂಟಿಟಿ ಇದಿರುತ್ತೆ.
ಲೈನ್ ಬೈ ಲೈನು ತಗೊಳ್ಳಿ, ಅಲ್ಲಿ ವೇಮೆಂಟ್ ಇದೆ, ಅಲ್ಲಿ ವೇ ಮಾಡ್ತಾರೆ, ನೀವು ಮೇವು ಪಡ್ಕೊಂಡು ಹೋಗ್ಬೋದಾಗಿದೆ. ಧನ್ಯವಾದಗಳು. ಅತ್ಯಂತ ಬರಪೀಡಿತ ಅಂತ ಏನು ಘೋಷಣೆ ಆಗಿದೆ, ತಿಪಟೂರು ತಾಲೂಕು ಕೂಡ ಬರಪೀಡಿತ ತಾಲೂಕು ಅಂತ ಘೋಷಣೆ ಆಗಿದೆ. ಈ ನಿಟ್ಟಿನಲ್ಲಿ ಕಳೆದ ಸುಮಾರು ದಿನಗಳಿಂದ ನಮಗೆ ಮಳೆ ಆಗದ ಕಾರಣ ಮೇವಿನ ಕೊರತೆ ಇದೆ. ಆ ತಾಲೂಕಿನ ಎಲ್ಲಾ ಹೋಬಳಿಗಳಲ್ಲೂ ಹೆಚ್ಚು ಕಮ್ಮಿ ನಮಗೆ ಮೇವಿನ ಕೊರತೆ ಇದೆ. ಹಾಗಾಗಿ ಈ ಈ ದಿನ ಇವತ್ತು ಇಲ್ಲಿ ಕಲ್ಲೇಗೌಡ ಪಾಳ್ಯದಲ್ಲಿ ನಾವು ಮೇವಿನ ಬ್ಯಾಂಕ್ ನ ಓಪನ್ ಮಾಡಿದೀವಿ. ಮತ್ತೆ ಹಿಂದೆ ಆರನೇ ತಾರೀಕಿಂದಾನೇ ತಮ್ಮೆಲ್ಲರಿಗೂ ಗೊತ್ತಿರೋ ಹಂಗೆ ಕಾರ್ಡ್ ವಿತರಣೆ ಕೂಡ ಆಗಿದೆ. ತಾವುಗಳು ಈಗ ಯಾರು ರೈತರು ಬಂದಿದ್ದೀರಾ, ಮತ್ತೆ ನಿಮ್ಮ ಗ್ರಾಮದ ರೈತರಿಗೂ ಮಾಹಿತಿ ಕೊಡ್ತಾ ಬರ್ಬೇಕು. ಏನಂದ್ರೆ ವೆಟರ್ನರಿ ಹಾಸ್ಪಿಟಲ್ ಅಲ್ಲಿ ಕಾರ್ಡ್ ಕೊಡ್ತಾರೆ, ಕಾರ್ಡ್ ಕೊಟ್ಟು ಬಂದು ಇಲ್ಲಿ ನೋಂದಣಿ ಮಾಡಿಸ್ಕೋಬೇಕು.
ಹಲೋ.
ಇಲ್ಲಿ ಕಡ್ಡಾಯವಾಗಿ ಏನು ಅಂತ ಹೇಳಿದ್ರೆ, ನಾವು ಯಾವ ದಿನ ನಿಗದಿ ಪಡಿಸಿರ್ತೀವಿ, ಒಬ್ಬ ರೈತರಿಗೆ ಇಂಥ ದಿನ ಬಂದು ಮೇವು ಪಡ್ಕೋಬೇಕು, ಈ ರಾಸು ಎಷ್ಟು ರಾಸು ಇದೆ ಅದಕ್ಕೆ ಏನು ಅಂತೆಲ್ಲ ಈಗ ಆಲ್ರೆಡಿ ನಮ್ಮ ವೈದ್ಯರು, ಪಶು ವೈದ್ಯರು ತಮ್ಗೆಲ್ಲ ಹೇಳಿದ್ದಾರೆ. ಅದ್ರಂತೆ ಒಂದು ದಿನಾಂಕ ನಿಗದಿಪಡಿಸ್ತೀವಿ ನಿಮ್ಮ ಕಾರ್ಡ್ ಅಲ್ಲಿ. ಆ ದಿನಾನೇ ತಾವುಗಳು ಬಂದು ಸಾವಧಾನದಿಂದ ಇಲ್ಲಿ ಇದ್ದು ರಿಜಿಸ್ಟರ್ ಮಾಡಿಕೊಂಡು ಆ ಮೇವನ್ನ ಪಡೆದುಕೊಂಡು ಹೋಗ್ಬೋದು. ಸೊ ಇದಕ್ಕೆ ತಾವೆಲ್ಲರೂ ಸಹಕಾರ ಕೊಡ್ಬೇಕು. ಒಂದು ಆ ಕಡೆ ಈ ಕಡೆ ಸ್ವಲ್ಪ ವಿಳಂಬ ಆದ್ರೂ ತಾವೆಲ್ಲರೂ ಸಹಕಾರ ಕೊಟ್ಟು ಮೇವುಗಳನ್ನ ಪಡ್ಕೋಬೇಕು. ಇದ್ರಲ್ಲಿ ಯಾವುದೇ ರೀತಿ ಗೊಂದಲಕ್ಕಾಗೋದು ಬೇಡ. ಮತ್ತೆ ಇದು ನೆನಪಿರ್ಲಿ, ಆ ದಿನಾಂಕನ ಯಾವ ನಾವು ದಿನಾಂಕ ಗೊತ್ತುಪಡಿಸಿರ್ತೀವಿ ಆ ರೈತರು ಆ ದಿನಾಂಕ ಬರಕ್ಕಾಗಿಲ್ಲ ಅಂದ್ರೆ ತಾವು ನೆಕ್ಸ್ಟ್ ದಿನ ಬಂದ್ ತಗೊಳ್ತೀನಿ ಅನ್ನೋದು ಇಲ್ಲ. ಯಾಕಂದ್ರೆ ನೆಕ್ಸ್ಟ್ ದಿವಸ ಇನ್ನಷ್ಟು ರೈತರಿಗೆ ನಾವು ಪಟ್ಟಿ ಮಾಡಿರ್ತೀವಿ, ನೀವು ಮತ್ತೆ ನಿಮ್ಮ ಎರಡನೇ ಸೈಕಲ್ ಅಲ್ಲೇ ಬರ್ಬೇಕು. ಸೊ ಅದು ವಿಳಂಬ ಆಗ್ಬೋದು. ಹಾಗಾಗಿ ತಾವುಗಳು ಆ ಸ್ವಲ್ಪ ಜಾಗೃತೆಯಿಂದ ನಿಮ್ಗೆ ನಿಗದಿಪಡಿಸಿದ ದಿನದಲ್ಲೇ ಬಂದು ಮೇವನ್ನ ಪಡ್ಕೊಳ್ಳೋ ಅಂತ ಕೆಲಸ ಆಗ್ಬೇಕು. ಅದನ್ನ ತಾವು ಎಲ್ಲರೂ ಕಡ್ಡಾಯವಾಗಿ ಪಾಲನೆ ಮಾಡಿ. ಮತ್ತೆ ಉಳಿದಂತ ರೈತರಿಗೂ ಕೂಡ ತಾವು ತಮ್ಮ ಗ್ರಾಮದಲ್ಲಿ ಈ ಮಾಹಿತಿ ಕೊಡಿ. ಎಷ್ಟೋ ಜನ ಮಿಸ್ ಮಾಡ್ಬೋದು, ಅಯ್ಯೋ ಇವತ್ತು ಇದ್ದಾರೆ ನಾಳೆ ಬಂದು ತಗೊಳ್ಳೋಣ ಅಂತ, ಅದು ಆಗೋದಿಲ್ಲ.
ಹೌದೌದು ಮೇಡಮ್, ಆ ಥರ ಆಗುತ್ತೆ.
ಆ ತರ ಗೊಂದಲ ಆಗಿ ಇಲ್ಲಿ ಬಂದು ಗೊಂದಲ ಆಗಿ ಗಲಾಟೆ ಆಗೋದಕ್ಕೆ ಯಾವುದೇ ಆಸ್ಪದ ಕೊಡಬೇಡಿ.
ಸಮಸ್ಯೆ ಏನಾಗುತ್ತೆ ಆಗುತ್ತೆ.
ಈಗಲೇ ನಿಮ್ಗೆ ಪ್ರಯಾರಾಗಿ ಮಾಹಿತಿ ಕೊಡ್ತೀವಿ. ಮತ್ತೆ ವೆಟರ್ನರಿಯಲ್ಲಿ ಕಾರ್ಡ್ ವಿತರಣೆ ಮಾಡ್ಬೇಕಾದ್ರೂ ಕೂಡ ಈ ಮಾಹಿತಿ ರೈತರಿಗೆ ಕಡ್ಡಾಯವಾಗಿ ಕೊಡಿ.
ಆಗ್ತಾ ಇದೆ ಮೇಡಮ್. ಕೊಟ್ಟಿದೆ ಮೇಡಮ್, ಕೊಟ್ಟಿದೆ.
ಯಾರು ನಿರ್ಲಕ್ಷ್ಯತೆ ತೋರ್ದಲೆ ನಿಮಗೆ ನಿಗದಿಪಡಿಸಿದ ದಿನಾಂಕನೇ ಬರ್ತೀರಾ ನೀವು, ಬಟ್ ನಿಗದಿಪಡಿಸಿದ ದಿನಾಂಕದಲ್ಲಿ ಬರೋದು ಇಲ್ಲಿ ತುಂಬಾ ಮುಖ್ಯ ಆಗತ್ತೆ. ಆ ದಿನನೇ ಬಂದು ಮೇವನ್ನ ಪಡ್ಕೊಂಡು ಹೋಗ್ಬೋದು.
ಹುಲ್ಲಿ ಹುಲ್ಲಿನ ಮೇಲೆ
ಇಲ್ಲ, ಏನು ಇದೆಲ್ಲ ಇವಾಗ ಶುರು ಆಗಿದ್ರೆ ಕೊಡ್ತೇವೆ.
ಸ್ಟಾರ್ಟಿಂಗ್ ಫಸ್ಟ್ ದಿನ ಈಗ ಫಸ್ಟ್ ಕೊಡ್ತಾ ಇರೋದೇ ನಿಮಗೆ ಈಗ.
ಈಗ್ಲೇ ಕೊಡ್ತೇವೆ, ನೀವೇ ಮೊದಲು ತಗೊಂಡು ಹೋಗ್ಬೋದು. ಹ್ಮ್ ಹಾಗೆ.
ಮೇಡಮ್.